ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ನಮ್ಮ ತುಂಬಲದಲ್ಲಿ ನಮ್ಮ ಅರ್ಚಕರಲ್ಲಿ ಒಗ್ಗಟ್ಟು ಎರಡು ಗುಂಪು ಆಗಿದೆ ಅನ್ನೋದು ನಮ್ಮ ಮಾಹಿತಿ ಬಂದಿದೆ ಅದಲ್ಲ ಒಂದು ಒಂದು ಗುಂಪು ದೊಡ್ಡ ಮಟ್ಟಕ್ಕೆ ಮಾತಾಡ್ತಾರೆ ರಾಮಲಿಂಗಾರ್ಡ್ ಗೊತ್ತು ಅಂತ ಮಾತಾಡ್ತಾರೆ ಇನ್ನೊಂದು ಗುಂಪು ಕಂಪ್ನಿ ಜೊತೆ ಇದಾಗ್ಬಿಟ್ಟು ಮಾತಾಡ್ತಾರೆ ಇದೆಲ್ಲ ಆದ್ಮೇಲೆ ಸದ್ಯಕ್ಕಂತೂ ಹಬ್ಬ ದಿವಸಕ್ಕಾಗಲ್ಲ ನಿಲ್ಸೋಕ್ಕಾಗಲ್ಲ ರಥೋತ್ಸವ ಪರವಾಗಿ ಇಡೀ ತಾಲೂಕು ಆಡಳಿತ ಬಂದು ನಾವು ಕೂತಿದ್ದೀವಿ ನಾನು ಬಂದಾಗಿಂದ ನಾವೆಲ್ಲ ಬಂದಾಗಿಂದ ಯಾರಿಗೂ ಕೆಟ್ಟ ಸ್ಪರ್ಧಂಗೆ ರಥೋತ್ಸವ ನಡ್ಸ್ಕೊಂಡು ಇದ್ದೀವಿ ನಡ್ಸ್ಕೊಂಡು ಹೋಗ್ತಾಯಿದ್ವಿ ಈ ವರ್ಷ ಕೂಡ ಅದೇ ರೀತಿ ನಾವು ಪರಂಪರೆನ ಮುಂದುವರ್ಸ್ಕೊಂಡು ಹೋಗೋಣ ನಮ್ಮ ಇಲಾಖೆಗಳಿಂದ ಪೊಲೀಸ್ ಇಲಾಖೆ ಅಂಡು ನಮ್ಮ ಬೆಸ್ಕಮ್ ಇಲಾಖೆ ಕೆಬ್ ಇಲಾಖೆ ಸಾರಿಗೆ ಇಲಾಖೆ ಅಂಡು ಪಾಲಿಸ್ಟ್ ಇಲಾಖೆ ಮೇಜರ್ ಇಲಾಖೆಗಳಿಂದ ಏನಾದರೂ ನಿಮ್ಗೆ ಅಡಚಣೆ ಆಗಿದ್ದರೆ ಲಾಸ್ಟ್ ವರ್ಷ ನಾವೇನು ಮಾಡಿದ್ವಿ ಅದು ಇನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೇಕನ್ನೋದೇನಿದ್ರೆ ಖಂಡಿತವಾಗಲೂ ನಿಮ್ಮ ಹೇಳಿ ಅವರನ್ನು ಸ್ವೀಕಾರ ಮಾಡ್ತೀವಿ ಅಥದ್ರಿಗೆ ಮಾಡ್ಕೊಳ್ತೀವಿ ಲಾಸ್ಟ್ ಟೈಮು ಕಮಿಟಿಗೆ ಸಂಬಂಧಪಟ್ಟಂಗೆ ದೇವಸ್ಥಾನ ಸಂಬಂಧಪಟ್ಟಂಗೆ ಹೂವಿನ ಅಲಂಕಾರ ಮತ್ತು ಈ ಅಲಂಕಾರ ಮಾಡಿಸಿ ಅಂತ ಹೇಳಿದ್ದೆ ಮಾಡಿಸಿ ಅಂತ ಹೇಳಿದ್ದೆ ನಾನು ಬಂದು ಮಾಹಿತಿ ಬಂತು ನಾನು ಸೀರೆ ಹಾಕಿದ್ರು ಅಂತ ಬಂತು ನೋಡಿದೆ ನಾನು ವಿಡಿಯೋ ನೋಡಿದೆ ಬಂತು ಅದಕ್ಕೋಸ್ಕರ ಆ ತೊಪ್ಪು ನಾನೇ ತಿನಿ ಆ ದೇವಸ್ಥಾನದ ಒಂದು ಅಲಂಕಾರ ಪ್ಲಸ್ಸು ಏನು ಅಲಂಕಾರ ನಾನೇ ಮಾಡಿಸ್ಕೊಡ್ತೀನಿ ಯಾರಿಗೂ ಇದ್ದೆ ನಾನು ಮಾಡಿಸ್ಕೊಡ್ತೀನಿ ಅದ್ರ ಬಗ್ಗೆ ಏನು ಹೊರಬೇಡ ಇನ್ನು ಮಿಕ್ಕಿದ್ದಿನ ಕೆ ಅವರು ಏನು ಮಾಡಬೇಕು ಅದೆಲ್ಲ ಯಥಾ ಪ್ರಕಾರ ಮುಂದುವರಿಸ್ತಾರೆ ಪೊಲೀಸ್ ಇಲಾಖೆಗೆ ಏನು ಪ್ರಕಾರ ಲಾಸ್ಟ್ ಟೈಮ್ ಇತ್ತು ಅದು ಸಫಿಷಿಯಂಟಾಗಿ ಒಳ್ಳೆಯ ಒಳ್ಳೆಯಷ್ಟು ಪೊಲೀಸ್ ಇಲಾಖೆ ಬಂದಿದೆ ಅವರೇ ಅದನ್ನು ಮುಂದುವರಿಸ್ತಾರೆ ಪಾರ್ಕಿಂಗ್ ಎಲ್ಲಿ ಬೇಕು ಏನು ಬೇಕು ವ್ಯವಸ್ಥೆ ಬೇಕು ಅಂತ ಮುಂದುವರಿಸ್ತಾರೆ ನಾವು ಮೇನ್ ಗೇಟಿಂದ ಯಾವ ಕಾರು ಬಿಡೋಲ್ಲ ಯಾವ ಕಾರೂ ಬಿಡಲ್ಲ ಮತ್ತು ತೊಂದರೆ ಮಾಡೋಕ್ಕೆ ಹೋಗ್ಬೇಡಿ ನಮಗೆ ಲಾಸ್ಟು ಎರಡು ವರ್ಷದಿಂದ ಯಾವ ರೀತಿ ಮಾಡ್ತಾ ಅದೇ ರೀತಿಯೇ ನಾವು ಮಾಡಿಕೊಡ್ತೀವಿ ಅದನ್ನು ಮಾಡಿಕೊಡ್ತೀವಿ ವಿಶೇಷವಾಗಿ ರಥ ಹೇಳ್ತಕ್ಕಂಥ ಯುವಕರಿಗೆ ಒಂದು ನೂರಿಂದ ನೂರ ಟಿ ಶರ್ಟ್ ನಾನು ಮಾಡಿಸ್ಕೊಡ್ತೀನಿ ನೂರ ನೂರ ಟಿ ಶರ್ಟ್ ನಮ್ಮ ಯುವ ಮಾಡಿಸ್ಕೊಡ್ತೀನಿ ಮಾಡ್ಕೊಡ್ತೀನಿ ಆಯ್ತಲ್ವಾ ಅದು ನಮ್ಮ ತಾಲೂಕು ಯಾವ ಡಿಪಾರ್ಟ್ಮೆಂಟ್ ಇಂದ ನಾನು ಮಾಡಿಸ್ಕೊಡ್ತೀನಿ ಯುವರ್ ಹೇಳ್ತಾರೆ ಯಾವ ಡಿಪಾರ್ಟ್ಮೆಂಟ್ ಹೇಳ್ತಾರೆ ಇನ್ನೇನಾದ್ರೂ ಇದ್ರೆ ಹೇಳಿ ಖಂಡಿತ ನಾನು ಮಾಡಿಸ್ಕೊಡ್ತೀನಿ ಮುಖ್ಯವಾಗಿ ಅಂದ್ರೆ ಒಂದ್ ನಿಮಿಷ ನೀವು ಕಂಪ್ಟಿಯವ್ರ ಮಾತಾಡಿ ಸುಮ್ಮನೆ ಗುರುತು ಮಾಡಿ ಕಂಪ್ಟಿ ಅವ್ರು ಮಾತಾಡಿ ಬಾಯಿದೆ ಅಂತ ಮಾತಾಡ್ಕೋಬೇ ನಾನು ಹತ್ರ ನಿಮ್ಮ ಮತ್ತೆ ನೀವು ಮಾತಾಡೋಕ್ಕಾಗಲ್ಲ ಇಷ್ಟು ಮಾನ ಮುಗ್ಸ್ಕೊಳ್ತಾರೆ ನಿಮ್ಮ ಕಂಪ್ನಿಯಿಂದ ಮತ್ತೆ ಮಾತಾಡ್ತೀರಿ ಬಾಯಿ ಎತ್ಕೊಂಡು ಈ ಇಪ್ಪ ಇವೇನು ಪಂಚಾಯಿತಿ ಮತ್ತು ಪಂಚಾಯಿತಿ ಅಧ್ಯಕ್ಷರಿಗೆ ಈ ಮೂಲ ಕೊರತೆಗಳು ಇತ್ತು ಡಿ ಹೋಗಿ ಆ ಕ್ಲೀನಿಂಗ್ ಇರ್ಬೋದು ಆ ರಥ ಇರ್ಬೋದು ವ್ಯವಸ್ಥೆ ಮಾಡಿಕೊಡಿ ಆ ರಥ ಜವಾಬ್ದಾರಿ ಟೋಟ್ಲ್ ಅಲಂಕಾರ ಟೋಟ್ಲ್ ನಿಮ್ಮದು ರಥ ಹೋಗಲಿಕ್ಕೆ ಆ ಕ್ಲೀನಿಂಗ್ ಮಾಡಲಿಕ್ಕೆಲ್ಲ ಜವಾಬ್ದಾರಿ ನಮ್ಮದು ಅವ್ನ್ ಮಾಡಿಸ್ಕೊಬೇಕು ಅಧ್ಯಕ್ಷ ಮತ್ತು ಪಿ ಡಿ ಒಲ್ ಸೇರ್ಕೊಂಡು ಅದನ್ನ ಮಾಡ್ಕೊಡಿ ಅದನ್ನ ಮುಂದುವರ್ಸ್ಕೊಳ್ಳಿ ಅದರಿಂದ ಪ್ರಾಬ್ಲಮ್ ಆಗ್ಬೋದು ನೀರು ವ್ಯವಸ್ಥೆ ಕೂಡ ಟೋಟಲ್ ನೀವೇ ತಗೊಳ್ಳಿ ಪಂಚಾಯತಿ ಆಫೀಸಿಂದ ನೀರು ವ್ಯವಸ್ಥೆ ತಗೊಳ್ಳಿ ನಿರ್ಬಂಧ ಇರುತ್ತೆ ಇನ್ನೇನಾದ್ರೂ ಇದ್ರೆ ಹೇಳಿ ಕಂಡಿ ಪಿ ಡಬ್ಲಿ ಕಡೆಯಿಂದ ಕಾಸಿಲ್ಲ ಸ್ವಲ್ಪ ನೀಟಾಗಿ ಕಾಲು ಸೈಡಲ್ಲಿ ಮಣ್ಣು ರೆಸಿಪಿಯಲ್ಲಿ ಮಾತ್ರ ತೊಗೊತಾ ಇದ್ದಾವೆ ನಾನು ಅವಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಿಮ್ಗೆ ಯಾವ ಡಿಪಾರ್ಟ್ಮೆಂಟ್ ಸಮಸ್ಯೆ ಆದ್ರೆ ಹೇಳಿ ಇಲ್ಲಿ ಮಾಡಿಸ್ಕೊಡ್ತೀನಿ ಮತ್ತೆ ಅರಣ್ಯ ಇಲಾಖೆಯನ್ನು ಕಟ್ಟಿ ಬೇಕು ಲೇಟಿಂಗ್ ಅವ್ರದ್ದು ಇಲಾಖೆ ಪಾರ್ಕಿಂಗ್ ವ್ಯವಸ್ಥೆಗೆ ಅವರು ಮಾಡ್ಸ ಪೊಲೀಸ್ ಇಲಾಖೆ ಪಾರ್ಕಿಂಗ್ ಅವರು